ನಂದಳಿಕೆ ಶ್ರೀಕಾಂತ ಭಟ್ರನ ಮೂಜಿನ ನಂಬರ್ ಇರಲು ಸತ್ಯ ಕರೆಕ್ಟ್ ಧರ್ಮ ಕರೆಕ್ಟ್ ಕೊಳಕೆ ಇರುತ್ತು ಭಾಸ್ಕರ ಸುಬ್ಬಯ್ಯ ಕೋಟೆ ಅಂದ್ರೆ ಎರಡನೇ ನಂಬರ್ ಇರಲು ಬಲ್ಲದ ಮಲ್ಲ ವಿಭಾಗದ ಫೈನಲ್ the ಸ್ಪರ್ಧೆ. ಧರ್ಮ ಕರೆತ್ತ ಧರ್ಮ ಕರೆತ್ತ ಧರ್ಮ ಕರೆತ್ತ ಹನ್ನೆರಡು ಹದಿನಾಲ್ಕು ಹನ್ನೆರಡು ಹದಿನೇಳು. ಧರ್ಮ ಕರೆತ್ತ ಕೊಳಕಿರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟೆ ಅಂದ್ರೆ ಎರಡನೇ ನಂಬರ್ದಲ್ಲಿ ಪತ್ತೊಂದನೇ ವರ್ಷದ ಕಕ್ಕೆ ಪದವದ ಸತ್ಯಧರ್ಮ ಜೋಡುಕರೆ ಕಂಬಳಕೂಟದ ಬಲ್ಲದ ಮಲ್ಲು ವಿಭಾಗದ ಒಂದನೇ ಬಹುಮಾನ. ಸತ್ಯ ಕರೆಟ್ ಬತ್ತಿನ ನಂದಳಿಕೆ ಶ್ರೀಕಾಂತ ಭಟ್ರನ ಮೂರನೇ ನಂಬರ್ದಲ್ಲಿ ಬಲ್ಲದ ಮಲ್ಲ ವಿಭಾಗದ ಇನ್ನಿದ ಕೂಟದ ರಡ್ಡನೇ ಬಹುಮಾನ. ಒಂದನೇ ನಂಬರ್ ನಂಬರ್ದ ತೀರ್ಪು ಪಡೆಯನ ಕೊಳಕಿರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟೆ ಅಂದ್ರೆ ಎರಡನೇ ನಂಬರ್ದ ಗಿಡನಾರೆ ಕೊಳಕಿರುವತ್ತೂರು ಆನಂದಿರೇ. ಎರಡನೇ ಬಹುಮಾನದ ತೀರ್ಪು ಪಡೆಯನ ನಂದಳಿಕೆ ಶ್ರೀಕಾಂತ ಭಟ್ರನ ಮೂರನೇ ನಂಬರ್ದಲ್ಲಿ ಗಿಡನಾರೆ ಬಂಬ್ರಾಣ ಬೈಲು ವಂದಿತ್ ಶೆಟ್ರಿ. ಹಲೋ, ಹನ್ನೆರಡು ಹದಿನಾಲ್ಕು ಹನ್ನೆರಡು ಹದಿನೇಳು
ಮತ್ತೆ ಜೀರೋ ಪಾಯಿಂಟ್ ತ್ರೀ.
ಹೊರ ನಿಖಲಿಗೆ ಖುಷಿ ಆತಂದ ಎರ್ಲು ಪಾರದನು ಖುಷಿ ಆತಂದ ಹೊರ ಇಡೀ ಸಭೆ ಅವರ ಚಪ್ಪಾಳೆ ಕೊರಡಬೇಕು.
ಹ್ಮ್ ಹ್ಮ್ ಒಟ್ಟೊಡೆ
ಕೊಡ್ತಾರೆ ಕೊಡ್ತಾರೆ. ನಂದಳಿಕೆ ತಗಲೆ ರಾಜ ಕರೆಕ್ಟ್, ಮಾಳದಗಲೆ ಮಹಾರಾಜ ಕರೆಕ್ಟ್. ರಾಜ ಕರೆತ್ತ ರಾಜ ಕರೆತ್ತ ಒಂಬತ್ತು ಐವತ್ತ ಒಂದು ಹತ್ತು ಇಪ್ಪತ್ತ ಒಂದು. ರಾಜ ಕರೆತ ನಂದಳಿಕೆ ಶ್ರೀಕಾಂತ ಭಟ್ರನ ಮೂರನೇ ನಂಬರ್ ತರ್ಲಿಕ್ಕೆ ಸುರೂತ ವರ್ಷದ ಬೆಂಗಳೂರುದ ರಾಜ ಮಹಾರಾಜ ಕರೆತ ಬಲ್ಲದ ಮಲ್ಲ ವಿಭಾಗದ ಒಂದನೇ ಬಹುಮಾನ ರಡ್ಡು ಪವನೆ ಒಂದು ಲಕ್ಷ. ಒಂದನೇ ಬಹುಮಾನವನ್ನು ಪಡೆಯಿನ ನಂದಳಿಕೆ ಶ್ರೀಕಾಂತ ಭಟ್ರನ ಎರಡನೇ ಬಲ್ಲು ಹುಡುಗಿರ್ತಾರೆ ಬಂಬ್ರಾಣ ಬೈಲು ಒಂದು ಶೆಟ್ರು ಅರ್ಧ ಪವನ.
ಬಲ್ಲದ ಮಲ್ಲ ವಿಭಾಗದ ಎರಡನೇ ಬಹುಮಾನ ಮಾಳ ಆನಂದ ನಿಲಯ ಶೇಖರಿಯ ಶೆಟ್ಟರ್ನೆರ್ಲೆಗೆ ಒಂಜಿಪ್ಪವನ ಐವತ್ತು ಸಾವಿರದ ವಿಶೇಷ ಬಹುಮಾನ. ಎರಡನೇ ಗಿಡನಾರು ಭಟ್ಕಳ ಶಂಕರ್. ಬಲ್ಲದ ಮಲ್ಲ ವಿಭಾಗದ ಮೂರನೇ ಬಹುಮಾನ ಮಂಗಳೂರು ಅಶೋಕ್ ನಗರ ತಿಲಕರಾಜ್ ಪೂಜಾರಿ ಎರಡನೇ ನಂಬರ್ ಎರಡನೇ ಗಿಡ ಮನೋಜ್ ಭಟ್ಕಳ. ಬಲ್ಲದ ಮಲ್ಲ ವಿಭಾಗದ ನಾಲ್ಕನೇ ಬಹುಮಾನ ಎರ್ಮಾಳ್ ರೋಹಿತ್ ಹೆಗ್ಡೆ ಎರಡನೇ ಗಿಡ ಕಕ್ಕಿಪದ ಪೆರಂಗಾಲು ಕೃತಿಕ್ ಗೌಡ್ರು.
ನಂದಳಿಕೆ ಶ್ರೀಕಾಂತ್ ಬಲದ ಮಲ್ಲ ಒಂದನೇ ನಂಬರ್.
ನಂದಳಿಕೆ ಶ್ರೀಕಾಂತ್ ಭಟ್ರನ ಬಲ್ಲದ ಮಲ್ಲ ಒಂದನೇ ನಂಬರ್ ಏಳನೇ ವರ್ಷದ ಮಂಗಳೂರದ ರಾಮಲಕ್ಷ್ಮಣ ಜೋರು ಕರೆ ಕಂಬಳಕೂಟದ ಒಂದನೇ ಬಹುಮಾನ. ಹನ್ನೊಂದು ಮೂವತ್ತ ಏಳು ಒಳ ಚಪ್ಪಾಳೆ ಕೊಡೋಣ. ಇನ್ನಿದ ಕಂಬಳದ ಸೂಪರ್ ಟೈಮಿಂಗ್. ಏಳನೇ ವರ್ಷದ ಕಂಬಳದ ಸೂಪರ್ ಟೈಮಿಂಗ್ ನಂದಳಿಕೆ ಶ್ರೀಕಾಂತ ಭಟ್ನ ಒಂದನೇ ನಂಬರ್ ತಿರ್ಲು ದಾಖಲೆ ಮಲ್ದ. ಕಂಬಳ ಕ್ಷೇತ್ರದ ಒಂದೊಂಜಿ ಸಂಗತಿಲ್ಲ ಒಂದೊಂದು ದಾಖಲೆ ಲಾಪ. ಒಂದನೇ ಬಹುಮಾನದ ತೀರ್ಪು ಪಡೆಯ ನಂದಳಿಕೆ ಶ್ರೀಕಾಂತ ಭಟ್ರ ಒಂದನೇ ನಂಬರ್ ಗಿಡ ನಾರೆ ಬಂಬಾಣ ಬೈಲು ವಂದಿತ್ ಶೆಟ್ರು. ನಿಕುಲು ಅಮೈತಕುಲು ವಂದಿತ್ ಶೆಟ್ರ ಪಗೆಮನ್ಲ ನಿಕುಲು ಚಪ್ಪಾಳೆ ಕೊಟ್ಟಿದ್ದಾರೆ.
ನಂದಳಿಕೆ ಶ್ರೀಕಾಂತ ಭಟ್ರನ ಬಲದ ಮಲ್ಲ ಮೂರನೇ ನಂಬರ್.
ನಂದಳಿಕೆ ಶ್ರೀಕಾಂತ ಭಟ್ರನ ಬಲ್ಲದ ಮಲ್ಲ ಮೂರನೇ ನಂಬರ್ದಲ್ಲಿ ಏಳನೇ ವರ್ಷದ ಕುಡ್ಲದ ರಾಮಲಕ್ಷ್ಮಣ ಜೋಡುಕರೆ ಕಂಬಳಕೋಟದ ಬಲ್ಲದ ಮಲ್ಲ ವಿಭಾಗದ ಎರಡನೇ ಬಹುಮಾನ.
ಸಮಯ ಬಂಡಿಜರ್ಗೆ
ಪಂಕ ಮಾರಾಯರೆ ನಮ್ಮದೇ ನೋಡ್ತಾರೆ ನಿಕ್ಲಿಗೆ ಆತ ಅಮಸರದ ಅದ ಪದ್ರಾಡ್ ಪತ್ತು ಟ್ವೆಲ್ ಪಾಯಿಂಟ್ ಒನ್ ಜೀರೋ.
ಅಯ್ಯೋ ನಮನ ತಮ್ಮ ಬಿಟ್ರೆ ಹಾಕೋ ಬಿಡೋಡೆ. ಹಾ ಹಾ
ನಂದಳಿಕೆ ಶ್ರೀಕಾಂತ ಭಟ್ರನ ಮೂರನೇ ನಂಬರ್ದಲ್ಲಿ ಎರಡನೇ ಬಹುಮಾನ. ಎರಡನೇ ಬಹುಮಾನದ ತೀರ್ಪು ಪಡೆಯನ ನಂದಳಿಕೆ ಶ್ರೀಕಾಂತ ಭಟ್ರನ ಮೂರನೇ ನಂಬರ್ದಲ್ಲಿ Kavoor Dota Sudarshan ರೇ.
ಲವಕರೆ ನಂದಳಿಕೆಗೆ ಕೃಷಿಕರೇ ಕೊಳಕೆ ಇರುವತ್ತರೆಗೂ ಲವಕರತ್ತ ಲವಕರತ್ತ ಹನ್ನೊಂದು ಮೂವತ್ತಾರು ಹನ್ನೆರಡು ನಲವತ್ತು ಲವಕರತ್ತ ನಂದಳಿಕೆ ಶ್ರೀಕಾಂತ ಭಟ್ರನ ಒಂದನೇ ನಂಬರ್ ದರ್ಜೆಗೆ ಬಲದ ಮಲ್ಲ ವಿಭಾಗಡು ಭಾಗವಹಿಸಿದ್ರ ಇಪ್ಪತ್ತ ಮೂರು ಜೊತೆ ಒಂದನೇ ಬಹುಮಾನ ನಂದಳಿಕೆ ಶ್ರೀಕಾಂತ ಭಟ್ರನಿಗೆ.
ಏಳು ವರ್ಷದ ಕೂಟದ ಬಲ್ಲಮಲ ವಿಭಾಗದ ಎರಡನೇ ಬಹುಮಾನ ಕೊಳಕೇರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟ್ಯಾಂಡ್ರನ ಒಂದನೇ ನಂಬರ್ ತಿರ್ಲಗಿ. ಒಂದನೇ ಬಹುಮಾನದ ಚೂರ್ಪಡೆಯ ನಂದಳಿಕೆ ಶ್ರೀಕಾಂತ ಭಟ್ರನ ಒಂದನೇ ನಂಬರ್ ತಿರ್ಲಿ ಬಲ್ಲೂರು ಗಿಡ್ತಿನಾರೆ ಬೊಮ್ರಾಣ ಬೈಲು ಒಂದು ಶೆಟ್ರು. ಮಗಳು ಏನೆಲ್ಲ ಚಪ್ಪಾಳೆ ಜೊತೆ ಮಲ್ಲೇಜ್. ಎರಡನೇ ಬಹುಮಾನದ ಕೊಳಕೇರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟೆ ಅಂತ ಒಂದನೇ ನಂಬರ್ ತಿರ್ಲಿ ಗಿಡ್ತಿನಾರೆ ಕೊಳಕೇರುವತ್ತೂರು ಆನಂದ್. ಟೈಮಿಂಗ್ಸ್ ಬರಲಿ ಐತೆ.
ಊರುಡು ಆ
ಕೊಡ್ತಾರೆ ನಂದಳಿಕೆ ನಂದಳಿಕೆ ಶ್ರೀಕಾಂತ್ ಭಟ್ರನ ಒಂದನೇ ನಂಬರ್ದ ಬಲ್ಲದ ಮಲ್ಲರ್ಲು.
ನಂದಳಿಕೆ ನಂದಳಿಕೆ ಶ್ರೀಕಾಂತ ಭಟ್ರ ಒಂದನೇ ನಂಬರ್ದ ಬಲ್ಲ ಮಲ್ಲರ್ಲು. ಅಡವೆ ನಂದಿಕೂರ್ದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳದ ಬಲ್ಲದ ಮಲ್ಲ ವಿಭಾಗದ ಒಂದನೇ ಬಹುಮಾನ ಹನ್ನೊಂದು ತೊಂಬತ್ತೊಂಬತ್ತು. ಬಲ್ಲಮಲ್ಲ ವಿಭಾಗದ ಒಂದನೇ ಬಹುಮಾನ ನಂದಳಿಕೆ ಶ್ರೀಕಾಂತ ಭಟ್ರನ ಒಂದನೇ ನಂಬರ್ ಗಿಡ ಬಮ್ರಾನ ಬೈಲು ವಂದಿತ್ ಶೆಟ್ರಿ. ನಡುಮಗೆ ಕರುಣಾಕರ್ ಶೆಟ್ರನ ಮೆಮೋರಿಯಲ್ ತಿಕ್ಕನ ಒಂಜಿ ಪವನದ ಬಹುಮಾನ ಪಡೆಯಿನಾರೆ ಬಂಬ್ರಾಣ ಬೈಲು ವಂದಿತ್ ಶೆಟ್ರೆ. ಇನ್ನಿತ ದಿನ ತಲಪಾಡಿದ ಅರ ಊರುಡು ಕಂಬಳದ ಎರುಗಿಡತನ ಈ ಪೊರ್ತುದ ಈ ಬಹುಮಾನ ಪತ್ತೊಂಬತ್ತು ಈ ಸನ್ಮಾನ ಕಾರ್ಯಕ್ರಮ ಉಂಟು. ಅತಿ ಕಿರಿಯ ಪ್ರಾಯಡು ಅತಿ ಹಿರಿಯ ಸಾಧನೆ ಮಲ್ದನಾರು ಒಂಜಿ ಬಲದ ಮಲ್ಲ ವಿಭಾಗಡು ಬಹುಮಾನ ಪಡೆಯುವುದು ಆಯ್ತಾ ಖುಷಿ ಬೇತೆ. ಕೆಲವು ಕೆಲವು ಸಂದರ್ಭ ಬೂರ್ದಲ ಮಂಜೆಟ್ಟು ಮುಡ ಬಲ್ಲಡು ಬತ್ತದ ಬಹುಮಾನ ಪಡೆಯಿನ ಅಪರೂಪದ ಬೋಟಗಾರೆ ಬಂಬ್ರಾಣ ಬೈಲು ವಂದಿತ್ ಶೆಟ್ರ.
ಅಣ್ಣ ಬಲೆ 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 ಪಟ್ಟೆ ಕೊಡ್ಲಿ ಕೊಡ್ತಾರೆ. ನಂದಳಿಕೆ ನಂದಳಿಕೆ ಶ್ರೀಕಾಂತ್ ಭಟ್ರನ ಎರಡನೇ ನಂಬರ್ದ ಬಲ್ಲ ಮಲ್ಲರ್ಲು.
ನಂದಳಿಕೆ ಶ್ರೀಕಾಂತ ಭಟ್ರ ಎರಡನೇ ನಂಬರ್ದ ಬಲ್ಲ ಮಲ್ಲರ್ಲು. ಅಡವನ ನಿಕೂರ್ದ ಇಪ್ಪತ್ತೊಂದನೇ ವರ್ಷದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳಕೂಟಡೆ ಎರಡನೇ ಬಹುಮಾನ. ಎರಡನೇ ಬಹುಮಾನ ಪಡೆಯಿನ ನಂದಳಿಕೆ ಶ್ರೀಕಾಂತ ಭಟ್ರನ ಎರ್ಲಿನ ಗಿಡ ಏನಾರೆ kavooru dota sudarshan ರೇ. ಚಪ್ಪಾಳೆ ತಟ್ಲೇನ ಎಡೆ ಗಿಡ ಬೇರಾರು ಎಡತ್ತ ಕೈಟ್ ಬೆತ್ತ ಬರ್ತದೆ ಮಾತೋದರ ಗಿಡ ಹೊಡಣ್ಣ ಅದು ತಾಕತ್ಲ ಬೋಡು.
ಹಲೋ ಟೈಮಿಂಗ್ಸ್
ಓ ಹನ್ನೆರಡು ಇಪ್ಪತ್ತಾರು.
ಬಲೆ ನಾಡ್ದು ಮಲ್ಲಕಲ್.
ಈ ವರ್ಷದ ಮಂಗಳೂರದ ಕಂಬಳಡ್ಲ ನಂದಳಿಕೆ ಶ್ರೀಕಾಂತ ಭಟ್ರೆಗೆ ಎ ಬಿ ಬಹುಮಾನ ಆತನ. ಅಡವೆದ ಕಂಬಳಡ್ಲ ಎ ಬಿ ಬಹುಮಾನ ಆತನೆ.
ಹಲೋ.
ಕೋಟಿಕರ ನಂದಳಿಕೆ ಶ್ರೀಕಾಂತ ಭಟ್ರ ಒಂದನೇ ನಂಬರ್ ದರ್ಲೆಗೆ ಚೆನ್ನೈಕರ ನೂಜಿಪಾಡಿ ಡಾಕ್ಟರ್ ಪ್ರವೀಣ್ ಒಲ್ಲರ್ ನರ್ಲೆಗೆ ಬಲ್ಲದ ಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ. ಕೋಟಿ ಕರತ್ತ ಕೋಟಿ ಕರತ್ತ ಕೋಟಿ ಕರತ್ತ ನಂದಳಿಕೆ ಶ್ರೀಕಾಂತ ಭಟ್ರನ ಒಂದನೇ ನಂಬರ್ ದರ್ಲೆಗೆ ಮುಪ್ಪತ್ತೊಂದನೇ ವರ್ಷದ ಪುತ್ತೂರ್ದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳಕೂಟದ ಒಂದನೇ ಬಹುಮಾನ. ಹನ್ನೊಂದು ಅರವತ್ತೆಂಟು ಹನ್ನೆರಡು ಇಪ್ಪತ್ತಾರು. ಚೆನ್ನೈ ಬರ್ತನ ನೂಜಿಪ್ಪಾಡಿ ಡಾಕ್ಟರ್ ಪ್ರವೀಣ್ ಹೊಲ್ಲರ್ನ ಬಲದ ಮಲ್ಲರ್ಲೆಗೆ ಮುಪ್ಪತ್ತೊಂದನೇ ವರ್ಷದ ಪುತ್ತೂರು ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳಕೂಟದ ಬಲ್ಲಮಲ್ಲ ವಿಭಾಗದ ರಡ್ಡನೇ ಬಹುಮಾನ. ಒಂದನೇ ಬಹುಮಾನದ ನಂದಳಿಕೆ ಶ್ರೀಕಾಂತ ಭಟ್ರನ ಒಂದನೇ ನಂಬರ್ದ ಬಲದ ಮಲ್ಲರನ ಗಿಡ ಬೈಂದೂರು ಮಂಜುನಾಥ್ ಗೌಡರು. ಎರಡನೇ ಬಹುಮಾನದ ನೂಜಿಪ್ಪಾಡಿ ಡಾಕ್ಟರ್ ಪ್ರವೀಣ್ ಹೊಳ್ಳರ್ನ ಬಲದ ಮಲ್ಲರ ಗಿಡ ಇನಾರೆ ಬಾರಾಡಿ ನತೇಶರ್. ನಂದಳಿಕೆ ಶ್ರೀಕಾಂತ ಭಟ್ರನ್ನು ಕಾಂತಾಬಾರೆ ಕರೆಕ್ಟ್, ಕೋಕೆ ಇರುವತ್ತು ಭಾಸ್ಕರ್ ಸುಬ್ಬಯ್ಯ ಕೋಟೆ ಬುಧವಾರ ಕರೆಕ್ಟ್. ಬಲಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ. ಬುಧವಾರ ಕರೆತ್ತ ಬುಧವಾರ ಕರೆತ್ತ ಕೋಕೆ ಇರುವತ್ತು ಭಾಸ್ಕರ್ ಸುಬ್ಬಯ್ಯ ಕೋಟೆ ಅಂದ್ರನ ಇತಿಹಾಸ ಪ್ರಸಿದ್ಧವಾಯಿನ ಐಕಳ ಭಾವದ ಕಾಂತಾಬಾರೆ ಬುಧವಾರ ಜೋಡುಕರೆ ಕಮಲಕೂಟಡೆ ಬಲ್ಲಮಲ್ಲ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪೈನ ಕೊಳಕೆ ಇರುವತ್ತರು ಭಾಸ್ಕರ್ ಸುಬ್ಬಯ್ಯ ಕೋಟೆ ಎರಡಗಿಡೈನಾರೆ ಕೊಳಕೆ ಇರುವತ್ತರು ಆನಂದ. ಹನ್ನೊಂದು ಅರವತ್ತ ನಾಲ್ಕು ಹನ್ನೊಂದು ತೊಂಬತ್ತ ನಾಲ್ಕು. ಕಾಂತಾಬಾರ ಕರಡ್ಬತ್ನ ನಂದಳಿಕೆ ಶ್ರೀಕಾಂತ ಭಟ್ನ ಒಂದನೇ ನಂಬರ್ದ ಬಲ್ಲ ಮಲ್ಲರ್ಲಿಗೆ ಇತಿಹಾಸ ಪ್ರಸಿದ್ಧ ಐಕಳ ಭಾವದ ಕಾಂತಾಬಾರೆ ಬುಧಬಾರೆ ಜೋಡುಕರೆ ಕಮಲಕೂಟದ ಬಲ್ಲಮಲ್ಲ ವಿಭಾಗದ ರಡ್ಡನೇ ಬಹುಮಾನ. ಎರಡನೇ ಬಹುಮಾನದ ನಂದಳಿಕೆ ಶ್ರೀಕಾಂತ ಭಟ್ರ ಒಂದನೇ ನಂಬರ್ದಲ್ಲಿ ಗಿಡ ಏನಾರು ಬೈಂದೂರು ಮಂಜುನಾಥ್ ಗೌಡರು.
ಜಯಕರ ಕುಳೂರು ಪೊಯ್ಯಲ್ಗು ವಿಜಯಕರ ನಂದಳಿಕೆಗೆ.
ವಿಜಯ ಕರೆತ್ತ ವಿಜಯ ಕರೆತ್ತ ಹನ್ನೊಂದು ಮೂವತ್ತ ಮೂರು ಹನ್ನೊಂದು ಎಂಬತ್ತೆರಡು ವಿಜಯ ಕರೆತ್ತ ನಂದಳಿಕೆ ಶ್ರೀಕಾಂತ ಭಟ್ರನ ಒಂದನೇ ನಂಬರ್ ದೇರ್ಲೇವು. ಹದಿನಾಲ್ಕನೇ ವರ್ಷದ ಜಪ್ಪೆ ಮಗರದ ಜ ವಿಜಯ ಜೋಡುಕರೆ ಕಂಬಳಾಡು ಭಾಗವಹಿಸದನ ಪದಿಮೂಜಿ ಜೊತೆ ಬಲ್ಲದ ಮಲ್ಲ ವಿಭಾಗದಲ್ಲಿ ಒಂದನೇ ಬಹುಮಾನದ ತೀರ್ಪಡೆಯರು ಫೈನಲ್ ನಂದಳಿಕೆ ಶ್ರೀಕಾಂತ ಭಟ್ರನ ಒಂದನೇ ನಂಬರ್ ದೇರ್ಲು. ಚಪ್ಪಾಳೆ ಇಜ್ಜ. ಎರಡನೇ ಬಹುಮಾನ ತೀರ್ಪು kulooru poyyolu pr shetty ಎರಡನೇ ನಂಬರ್ ದೇರ್ಲಗಿ. ಮೊಗಲಿ ಚಪ್ಪಾಳೆ ಜನ ನಿಗಲ. ಒಂದನೇ ಬಹುಮಾನದ ತೀರ್ಪಡಿನ ನಂದಳಿಕೆ ಶ್ರೀಕಾಂತ ಭಟ್ರನ ಎರ್ಲನ್ನು ಗಿಡ್ತನಾರೆ ಬಂಬ್ರಾಣ ಬೈಲು ವಂದಿತ್ ಶೆಟ್ರು. ನನ್ನ ಈಗಲ ಪನ್ಪಣೀಜಿ ತಪ್ಪಾಳೆ ತಟ್ಟುನೆ ಬಡ್ಚಿನಿಕಲ್ ಕುಲ್ಲಿ. ಎರಡನೇ ಬಹುಮಾನ ತೀರ್ಪಡಿನ ಕೂಡೂರು ಪೊಯ್ಯಲು ಪಿ ಆರ್ ಶೆಟ್ರನ ಎರಡನೇ ನಂಬರ್ ದೇರ್ಲನ್ನು ಬಲ್ಲು ಗಿಡ್ತನಾರೆ ಬಜಗೋಳಿ ಜೋಗಿಬೆಟ್ಟು ನಿಶಾಂತ್ ಶೆಟ್ರು.
ನಂದಳಿಕೆ ಶ್ರೀಕಾಂತ ಭಟ್ರಿಗೆ ದೇವಪುಂಜಕರ ಹರಕಲ ಕೈಡಗುತ್ತು ಮಿಥುನ ಅಮರಾಯ್ಕಲ ಮಂಜುನಾಥಕ್ಕೆ ಶಂಕ ಪುಂಜಕರ ಬಲ್ಲವಲ್ಲ ವಿಭಾಗದ ಫೈನಲ್ ಸ್ಪರ್ಧೆ. ಸಮ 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 ಹನ್ನೊಂದು ಮೂವತ್ತೇಳು ಹನ್ನೊಂದು ಮೂವತ್ತ ಏಳು. ನಂದಳಿಕೆ ಶ್ರೀಕಾಂತ ಭಟ್ರ ದೇವಪೂಂಜ ಕರೆಟೆ ಹರಕಲ ಕೈಡಲ್ಲಿ ಗೊತ್ತದಾಗಲೇ ಸಂಕ ಪುಂಜ ಕರೆಟೆ ಬಲ್ಲಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ. ದೇವಪೂಂಜ ಕರೆತ್ತ ದೇವಪೂಂಜ ಕರೆತ್ತ ನಂದಳಿಕೆ ಶ್ರೀಕಾಂತ ಭಟ್ನ ಒಂದನೇ ನಂಬರ್ ತರ್ಲಗೆ ವಾಮಂಜೂರ್ ತಿರುವೈಲ್ ಗೊತ್ತು ನವೀನ್ ಚಂದ್ರಾಳ್ವರ ನೇತೃತ್ವ ನಡಪನನ್ನ ಸಂಕಪೂಂಜ ದೇವಪೂಂಜ ಜೋಡುಕರೆ ಕಮಲಕೂಟದ ಬಲ್ಲಮಲ್ಲ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ನಂದಳಿಕೆ ಶ್ರೀಕಾಂತ ಭಟ್ರ ಒಂದನೇ ನಂಬರ್ ಗಿಡ ಏನಾರು kavooru dota sudarshan. ಸಂಕ ಪುಂಜ ಕರೆಟ್ ಬತ್ತನ ಹರಕಳ ಕೈಡಲ್ ಗೊತ್ತು ಮಿಥುನ್ ಯಮರೈಕಲ್ನ ಒಂದನೇ ನಂಬರ್ ತರ್ಲಿಗೆ ವಾಮಂಜೂರ್ ತಿರುವೈಲ್ ಗೊತ್ತು ಸಂಕಪೂಂಜ ದೇವಪೂಂಜ ಜೋಡುಕರೆ ಕಮಲಕೂಟದ ಬಲಮಲ್ಲ ವಿಭಾಗದ ರಡ್ಡನೇ ಬಹುಮಾನ.
ಎರಡನೇ ಬಹುಮಾನದ ಹರಕಳ ಕೈಡಲ್ ಗೊತ್ತು ಮಿಥುನ್ ಯಮರೈಕಿಲ್ ಒಂದನೇ ನಂಬರ್ದಲ್ಲಿ ಗಿಡ ವಿಜಾರಶ್ವತ್ಪುರ ಶ್ರೀನಿವಾಸ್ ಗೌಡರು. ಹನ್ನೊಂದು ಮೂವತ್ತ ಏಳು, ಹನ್ನೊಂದು ನಲವತ್ತು ಪಾಯಿಂಟ್ ಜೀರೋ ತ್ರೀ. ನಂದಳಿಕೆ ಶ್ರೀಕಾಂತ ಭಟ್ರ ಒಂದನೇ ನಂಬರ್ದಲ್ಲಿ ಮೂಡಾಯ್ದ ಕರೆಕ್ಟ್. ಮಿಜಾರ್ ಪ್ರಸಾದ್ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ ಒಂದನೇ ನಂಬರ್ದಲ್ಲಿ ಪಟ್ಟಾಯ್ದ ಕರೆಕ್ಟ್. ಬೆಲ್ಲ ವಿಭಾಗದ ಫೈನಲ್ ಸ್ಪರ್ಧಾ. ಸಮ ಸಮ ಹನ್ನೆರಡು ಸೊನ್ನೆ ಏಳು, ಹನ್ನೆರಡು ಸೊನ್ನೆ ಏಳು ಸಮ ಸಮ. ಕರಿನ ಕಂಬಳಡ್ಲ ಒಂದೇ ಇರ್ಲು ಫೈನಲ್ ಸ್ಪರ್ಧೆ ಸಮ ಸಮ ಬತ್ತದ. ಇನಿತ್ತ ಕಂಬಳಡ್ಲ ಸಮ ಸಮ. ಕಾಕನ್ ಬಲ್ಬ್ ದೆತ್ತಾಟ. ನಂದಳಿಕೆ ಶ್ರೀಕಾಂತ ಭಟ್ರ ಮುಡಾಯ್ದ ಕರ ಪಡಾಯ್ದ ಕರ ಮಿಜಾರ್ ಪ್ರಸಾದ ನೀಲಾಗ್ ಬಲವಲ ವಿಭಾಗದ ಫೈನಲ್ ಸ್ಪರ್ಧೆ. ಪಡ್ಡಾಯ್ದ ಕರತ್ತ ಪಡ್ಡಾಯ್ದ ಕರತ್ತ ಮಿಜಾರ್ ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ ಭುಜ ನಂಬರ್ ತರಲಿಗೆ ಕಟ್ಪಾಡಿ ಬೋರ್ಡದ ಮೂಡುಪಡು ಜೋಡುಕರ ಕಮಲಕೂಟದ ಬಲಮಲ ವಿಭಾಗದ ಒಂದನೇ ಬಹುಮಾನ ಹನ್ನೊಂದು ತೊಂಬತ್ತೊಂಬತ್ತು, ಹನ್ನೆರಡು ಇಪ್ಪತ್ತ ಮೂರು. ಒಂದನೇ ಬಹುಮಾನದ ಮಿಜಾರ್ ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರನ್ನ ಭುಜನ ಮಧ್ಯದಲ್ಲಿ ಗಿಡ ಮಿಜಾರೇಶ್ವರ ಶ್ರೀನಿವಾಸ್ ಗೌಡರೇ. ಮುಡಾಯ್ದ ಕರೆಕ್ಟ್ ಪತ್ರ ನಂದಳಿಕೆ ಶ್ರೀಕಾಂತ ಭಟ್ರ ಭುಜನ ಮರದ ಬಲ ಮಲ್ಲರ್ಲಿಗೆ ಕಟ್ಪಾಡಿ ಬೋರ್ಡದ ಮೂಡುಪಡು ಜೋಡುಕರೆ ಕಮಲಕೂಟದ ಬಲಮಲ್ಲ ವಿಭಾಗದ ರಡ್ಡನೇ ಬಹುಮಾನ. ಎರಡನೇ ಬಹುಮಾನದ ನಂದಳಿಕೆ ಶ್ರೀಕಾಂತ ಭಟ್ರ ಭುಜನ ನಂಬರ್ ಗಿಡ ಏನಾರು ಬಂಬಾನ ಬೈಲು ವಂದಿತ್ ಶೆಟ್ರ್.
ಐದಿನಂಚಿನ ರಡ್ಡು ಜನ ಕಂಬಳಾಭಿಮಾನಿಗಳಿಗೆ ಶ್ರೀಯುತ ರಶ್ಮಿತ್ ಶೆಟ್ಟಿ ಬೊಕ್ಕ ರಾಜೇಶ್ ಶೆಟ್ಟಿಗೆ
ನಂದಳಿಕೆ ಶ್ರೀಕಾಂತ ಭಟ್ರನ ಬಲದ ಮಲ್ಲವಂಜನ ನಂಬರ್
ನಂದಳಿಕೆ ಶ್ರೀಕಾಂತ ಭಟ್ರ ಭುಜನ ನಂಬರ್ ಬಲ್ಲ ಮಲ್ಲರ್ಲು ಹದಿಮೂರನೇ ವರ್ಷದ ಮೂಡೂರು ಪಡೂರು ಜೋಡುಕರೆ ಕಮಲದ ಬಲ್ಲಮಲ್ಲ ವಿಭಾಗದ ಒಂದನೇ ಬಹುಮಾನ ನಂದಳಿಕೆ ಶ್ರೀಕಾಂತ ಭಟ್ರ ಒಂದನೇ ನಂಬರ್ ದರ್ಲೆಗೆ ಹನ್ನೊಂದು ನಲವತ್ತ ಒಂಬತ್ತು.
ಉಡಲ್ದಿಂಜಿನ ಸೊಲ್ಮೆ ಸಂದೈತ ಮಲ್ತೊಂದುಲ್ಲ.
ಖುಷಿ ಆಯ್ತು ನೊಂಜಿ ಚಪ್ಪಾಳೆ ಬಿಟ್ಲಣ್ಣ ಒತ್ತಾಯ.
ಒಂದನೇ ಬಹುಮಾನ ಪಡೆದ ನಂದಳಿಕೆ ಶ್ರೀಕಾಂತ ಭಟ್ರ ಒಂದನೇ ನಂಬರ್ ದರ್ಲನ ಗಿಡ ಇನಾರೆ ಬಂಬ್ರಾಣ ಬೈಲು ವಂದಿತ್ ಶೆಟ್ರೆ. ಚಪ್ಪಾರೆ ಕೊರಲಿ.
ಸ್ಥಿತಿ ಉಳ್ಳೇರಿ.
ನಂದಳಿಕೆ ಶ್ರೀಕಾಂತ ಭಟ್ರ ಬಲ್ಲಮಲ್ಲ ಎರಡನೇ ನಂಬರ್ದ.
ನಂದಳಿಕೆ ಶ್ರೀಕಾಂತ ಭಟ್ರ ಎರಡನೇ ನಂಬರ್ ಬಲ್ಲ ಮಲ್ಲರ್ಲು. ಪದಿಮೂರನೇ ವರ್ಷದ ಪಡೂರು ಪಡೂರು ಜೋಡುಕರೆ ಕಂಬಳಗೂಡದ ಬಲ್ಲ ಮಲ್ಲ ವಿಭಾಗದ ಎರಡನೇ ಬಹುಮಾನ ಹನ್ನೆರಡು ನಲವತ್ತ ಒಂದು ಹನ್ನೆರಡು ನಲವತ್ತ ಒಂದು.
ಚಿಣ್ಣರ
ನಂದಳಿಕೆ ಶ್ರೀಕಾಂತ ಭಟ್ರನ ಎರಡನೇ ನಂಬರ್ ದರ್ಲೇನ ಮೊದಲನೇ ಬಹುಮಾನದ ಎರಡನೇ ನಂಬರ್ ದರ್ಲೇನ ಗಿಡ ಇನಾರೆ kavooru dota sudarshan.
ಮಿಜಾರ್ ಪ್ರಸಾದ್ ನಿಲಯದ ವಿಕ್ರಮ ಕರೆಟ್ ನಂದಳಿಕೆ ದಕ್ಕಲು ವೀರ ಕರೆಟ್ ಬಲ್ಲದ ಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ. ಪನ್ಪೆ ಪನ್ಪೆ ಸಮ ಸಮ
ಗಂಟೆಗೆ ಬರ್ತದೆ. ಇನಿ ಕಮಲ ಮುಗಿಯುನೇಟಲ ನಮ್ಮೊಟ್ಟಿಗೆ ಇರ್ತದೆ, ನಮಕ್ ಸಾಕಾರ ಮಲ್ತದೆ, ಆಶೀರ್ವಾದ ಮಲ್ತಿನಂಚಿನ ಪ್ರೊಫೆಸರ್ ಗುಣಪಾಲ್ ಕಡಂಬೇರಿ ಕಮಲ ಸಮಿತಿ.
ಮಿಜಾರ್ ಪ್ರಸಾದ್ ನಿಲಯದಕ್ಲು ವಿಕ್ರಮ ಕರೆಟ್ ವೀರ ಕರೆಟ್ ನಂದಳಿಕೆ ದಕ್ಲು. ವಿಕ್ರಮ ಕರೆತ ವಿಕ್ರಮ ಕರೆತ ವಿಕ್ರಮ ಕರೆತ ಮಿಜಾರ್ ಪ್ರಸಾದ್ ನಿಲಯ ಪ್ರಖ್ಯಾತ ಶಕ್ತಿ ಪ್ರಸಾದ್ ಶೆಟ್ಟರ್ನ ಒಂದನೇ ನಂಬರ್ದಲ್ಲಿಗೆ ಹೊಕ್ಕಾಡಿ ಗೋಳಿದ ವೀರ ವಿಕ್ರಮ ಜೋಡುಕರೆ ಕಂಬಳಕೂಟದ ಬಲ್ಲದ ಮಲ್ಲ ವಿಭಾಗದ ಒಂದನೇ ಬಹುಮಾನ ಹನ್ನೊಂದು ನಲವತ್ತೊಂಬತ್ತು. ವೀರ ಕರೆಟ್ ಬತ್ತನ ನಂದಳಿಕೆ ಶ್ರೀಕಾಂತ್ ಭಟ್ರನ ಎರಡನೇ ನಂಬರ್ದಲ್ಲಿಗೆ ಹೊಕ್ಕಾಡಿಗೋಳಿ ಕಂಬಳದ ಬಲ್ಲದ ಮಲ್ಲ ವಿಭಾಗದ ರಡ್ಡನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಪಡೆದ ಮಿಜಾರ್ ಪ್ರಸಾದ್ ನಿಲಯ ಪ್ರಖ್ಯಾತ ಶಕ್ತಿ ಪ್ರಸಾದ್ ಶೆಟ್ಟರ ಒಂದನೇ ನಂಬರ್ ಗಿಡ ಏನಾರು ಮಿಜಾರ್ ಅಶ್ವತ್ಥಪುರ ಶ್ರೀನಿವಾಸ ಗೌಡಿರೇ. ಎರಡನೇ ಬಹುಮಾನದ ತೀರ್ಪು ಪಡೆದ ನಂದಳಿಕೆ ಶ್ರೀಕಾಂತ್ ಭಟ್ರನ ಎರಡನೇ ನಂಬರ್ ಗಿಡ ಏನಾರು ನಕ್ರೆ ಪವನ್ ಮಡಿವಾಳ್ರು. ಬಲ್ಲದ ಮಲ್ಲ ವಿಭಾಗದ ಮೂರನೇ ಬಹುಮಾನ ನಂದಳಿಕೆ ಶ್ರೀಕಾಂತ್ ಭಟ್ರನ ಒಂದನೇ ನಂಬರ್ ಬಲ್ಲದ ಮಲ್ಲ ವಿಭಾಗದ ನಾಲ್ಕನೇ ಬಹುಮಾನ ಮಿಜಾರ್ ಪ್ರಸಾದ್ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ್ನ
ಅಂಚ ಗುಣಪಾಲ್ ಕಡಂಬೆರೆ ಎಲ್ಲಿಯ ಸ್ಮರಣೆ
ಎರಡನೇ ನಂಬರ್ ದರ್ಲೆಗೆ ಮೂರನೇ ಬಹುಮಾನದ ತೀರ್ಪು ಪಡೆದ ನಂದಳಿಕೆ ಶ್ರೀಕಾಂತ್ ಭಟ್ರನ ಒಂದನೇ ನಂಬರ್ ದರ್ಲೆ ಗಿಡ ಏನಾರು ಬೊಂಬರಾಣ ವಂದಿತ್ ಶೆಟ್ರೆ. ನಾಲ್ಕನೇ ಬಹುಮಾನದ ತೀರ್ಪು ಪಡೆದ ಮಿಜಾರ್ ಪ್ರಸಾದ್ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ್ ಎರಡನೇ ಗಿಡ ಏನಾರು ಮಿಜಾರ ಅಶ್ವತ್ಥಪುರ ಶ್ರೀನಿವಾಸ ಗೌಡಿ.
ಕಂಬಳ ಕ್ಷೇತ್ರದ ಭೀಷ್ಮೆ ಐನಂಚಿನ
ಬಹುಮಾನ ಪಡೆದ.
ನಂದಳಿಕೆ ಶ್ರೀಕಾಂತ ಭಟ್ರ ಒಂದನೇ ನಂಬರ್ದಲ್ಲಿ ಕರಿಯ ದೇಶಿಂಗರಾಯಕರೇ ಮಿಜಾರ್ ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ ಒಂದನೇ ನಂಬರ್ದಲ್ಲಿಗೆ ಬುಳಿಯ ದೇಶಿಂಗರಾಯಕರೇ ಬಲ್ಲ ಮಲ್ಲರ ಫೈನಲ್ ಸ್ಪರ್ಧೆ. ಕರಿಯ ದೇಸಿಂಗರಾಯಕರತ್ತ ಕರಿಯ ದೇಸಿಂಗರಾಯಕರತ್ತ ನಂದಳಿಕೆ ಶ್ರೀಕಾಂತ ಭಟ್ರನ ಒಂದನೇ ನಂಬರ್ದಲ್ಲಿಗೆ ಬಳ್ಕುಂಜದ ಸುರೂತ ವರ್ಷದ ಬುಲೆ ದೇಸಿಂಗರಾಯ ಕರಿಯ ದೇಸಿಂಗರಾಯ ಜೋಡುಕರೆ ಕಮಲಕೂಟದ ಬಲ್ಲಮಲ್ಲ ವಿಭಾಗದ ಒಂದನೇ ಬಹುಮಾನ ಹನ್ನೊಂದು ಎಪ್ಪತ್ತ ಎರಡು ಹನ್ನೊಂದು ಎಂಬತ್ತ ಒಂದು. ಮಿಜಾರ್ ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ ಒಂದನೇ ನಂಬರ್ದಲ್ಲಿಗೆ ಬಳ್ಕುಂಜ ಕಂಬಳದ ಸುರೂತ ವರ್ಷದ ಬಲ್ಲವಲ್ಲ ವಿಭಾಗದ ರಡ್ಡನೇ ಬಹುಮಾನ. ಒಂದನೇ ಬಹುಮಾನದ ನಂದಳಿಕೆ ಶ್ರೀಕಾಂತ ಭಟ್ರನ ಒಂದನೇ ನಂಬರ್ ಗಿಡ ಐನಾರು ಬಂಬ್ರಾಣ ಬೈಲು ವಂದಿತ್ ಶೆಟ್ರೆ. ಬಹುಮಾನದ ಮಿಜಾರ್ ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ ಒಂದನೇ ನಂಬರ್ದಲ್ಲಿ ಗಿಡ ಐನಾರು ಮಿಜಾರ್ ಅಶ್ವತ್ಪುರ ಶ್ರೀನಿವಾಸ್ ಗೌಡ್ರ. ಮೂಳೂರು ಕರೆ ನಂದಳಿಕೆ ಶ್ರೀಕಾಂತ ಭಟ್ರ ಒಂದನೇ ನಂಬರ್ದಲ್ಲಿಗೆ ಅಡ್ಡೂರ್ ಕರೆ ಮಿಜಾರ್ ಪ್ರಸಾದ್ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರಲ್ಲಿಗೆ ಬಲ್ಲ ಬಲ್ಲರ ಫೈನಲ್ ಸಾಲೆ. ಅಡೂರ್ ಕರತ್ತ ಅಡೂರ್ ಕರತ್ತ ಮಿಜಾರ್ ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ ಎರಡನೇ ನಂಬರ್ದಲ್ಲಿಗೆ ಸುರೂತ ವರ್ಷದ ಗುರುಪುರದ ಮೂಳೂರು ಅಡ್ಡೂರು ಜೋಡುಕರೆ ಕಮಲಕೂಟದ ಬಲ್ಲಮಲ್ಲ ವಿಭಾಗದ ಒಂದನೇ ಬಹುಮಾನ ಹನ್ನೊಂದು ಸೊನ್ನೆ ಆರು ಹನ್ನೊಂದು ಮೂವತ್ತಾರು. ನಂದಳಿಕೆ ಶ್ರೀಕಾಂತ ಭಟ್ರನ ಒಂದನೇ ನಂಬರ್ದಲ್ಲಿಗೆ ಗುರುಪುರದ ಮೂಳೂರು ಅಡ್ಡೂರು ಜೋಡುಕರೆ ಕಂಬಳಕೂಟದ ಬಲ್ಲಮಲ್ಲ ವಿಭಾಗದ ರಡನೇ ಬಹುಮಾನ. ಒಂದನೇ ಬಹುಮಾನದ ಮಿಜಾರ್ ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರನ ಎರಡನೇ ಗಿಡ ಏನಾರು ಮಿಜಾರ್ ಅಶ್ವತ್ಪುರ ಶ್ರೀನಿವಾಸ್ ಗೌಡರು. ಎರಡನೇ ಬಹುಮಾನದ ನಂದಳಿಕೆ ಶ್ರೀಕಾಂತ ಭಟ್ರನ ಒಂದನೇ ನಂಬರ್ದಲ್ಲಿ ಗಿಡ ಏನಾರು ಬಂಬ್ರಾಣ ಬೈಲು ವಂದಿತ್ ಶೆಟ್. ಒಂಜೀತ್ ಖುಷಿ ಆತಂಡ ಇತ್ತನಂಚಿನ ದೇವರ ಕೊರ್ನಂಚಿನ ಭಾರೀ ಪೊರ್ಲದ ಕೈ ಚಪ್ಪಾಳೆ ತಟ್ಟದೆ ಅಭಿನಂದಿಸವನಂಚಿನ ಗೌರವ.
ನಮ್ಮ ಚಾನೆಲ್ನಲ್ಲಿ ಬರುವ ವಿಡಿಯೋಗಳು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಬೆಂಬಲಿಸಿ.